ಪಡ್ಡೆ ಹುಡುಗರ ಬೈಕ್ ವೀಲಿಂಗ್ ಬೆಂಗಳೂರಿನಲ್ಲಿ ನಿಲ್ತಾನೆ ಇಲ್ಲ. ಇದಕ್ಕೆ ಕಡಿವಾಣ ಹಾಕೋರು ಕೂಡ ಯಾರೂ ಇಲ್ಲದಂತಾಗಿದೆ. ಪಡ್ಡೆ ಹುಡುಗರಿಂದ ಮಿತಿ ಮೀರಿದೆ ಈಗ ಬೈಕ್ ವೀಲಿಂಗ್. ಪಡ್ಡೆ ಹುಡುಗರಿಂದ ಈಗ ಮಿತಿ ಮೀರಿದೆ ಬೈಕ್ ವೀಲಿಂಗ್. ಸಿಲಿಕಾನ್ ಸಿಟಿಯಲ್ಲಿ ನಿಲ್ಲದ ಬೈಕ್ ವೀಲಿಂಗ್ ಹುಚ್ಚಾಟ. ರೀಲ್ಸ್ ಶೋಕಿಗಾಗಿ ಡೇಂಜರ್ ವೀಲಿಂಗ್ ಅನ್ನ ಮಾಡ್ತಾ ಇರುವ ಪಡ್ಡೆ ಹುಡುಗರು. ಮೈಸೂರು ರಸ್ತೆ ಆರ್ವಿ ಕಾಲೇಜ್ ರೋಡ್ನಲ್ಲಿ ಒಂದು ಹುಚ್ಚಾಟ. ಪಡ್ಡೆ ಹುಡುಗರಿಂದ ಮಿತಿ ಮೀರಿದ ಬೈಕ್ ವೀಲಿಂಗ್. ಇತ್ತೀಚೆಗೆ ಬೈಕ್ ವೀಲಿಂಗ್ ಶೋಕಿ ಹೆಚ್ಚಾಗ್ತಾ ಇದೆ. ರೀಲ್ಸ್ ಶೋಕಿಗಾಗಿ ಡೇಂಜರ್ ವೀಲಿಂಗ್ ಅನ್ನ ಮಾಡ್ತಾ ಇದ್ದಾರೆ. ವೀಲಿಂಗ್ ಹುಚ್ಚಾಟದಿಂದ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರು ಕೇಳೋರು ಇರಲ್ಲ. ಬೈಕ್ ವೀಲಿಂಗ್ ಮೈಸೂರು ರಸ್ತೆ ಆರ್ವಿ ಕಾಲೇಜ್ ರೋಡ್ನಲ್ಲಿ ಒಂದು ಹುಚ್ಚಾಟ ನಡೆದಿರುವಂತಹದ್ದು. ಪಡ್ಡೆ ಹುಡುಗರ ಹುಚ್ಚಾಟದಿಂದ ಈಗ ರೋಡ್ನಲ್ಲಿರುವಂತವ್ರಿಗೂ ಕೂಡ ಈಗ ತೊಂದರೆ ಆಗ್ತಾ ಇರುವಂತದ್ದು. ಈ ಒಂದು ದೃಶ್ಯವನ್ನ ನೀವೇನ್ ಗಮನಿಸ್ತಾ ಇದ್ದೀರಾ? ಈ ದೃಶ್ಯ ಮೈಸೂರು ರಸ್ತೆ ಆರ್ವಿ ಕಾಲೇಜ್ ರೋಡ್ನಲ್ಲಿ ಒಂದು ಹುಚ್ಚಾಟವನ್ನ ನಡೆಸ್ತಾ ಇದ್ದಾರೆ ಈ ಪಡ್ಡೆ ಹುಡುಗರು. ಇತ್ತೀಚೆಗೆ ಬೆಂಗಳೂರಿನಲ್ಲಿ ಪಡ್ಡೆ ಹುಡುಗರ ಹಾವಳಿ ಜಾಸ್ತಿ ಆಗ್ತಾ ಇದೆ. ಅದು ಮಿತಿ ಮೀರಿದ ವೀಲಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಅಲ್ಲಿ ಪೊಲೀಸರು ಇದ್ರೋ ಇಲ್ವೋ ಗೊತ್ತಿಲ್ಲ, ಅಷ್ಟೆಲ್ಲಾ ಪ್ರೊಟೆಕ್ಷನ್ ಅನ್ನು ಕೊಟ್ಟರು ಕೂಡ ಈ ವೀಲಿಂಗ್ ಮಾಡೋ ಹಾಗಿಲ್ಲ ಅಂತ ಕಾನೂನನ್ನು ಜಾರಿಗೆ ತಂದ್ರು ಕೂಡ ಅವರಿಗೆ ಏನೇ ಶಿಕ್ಷೆಯನ್ನ ಒದಗಿಸ್ತೀವಿ ಅಂತ ಭಯ ಇದ್ರೂ ಕೂಡ ಚೂರು ಭಯ ಇಲ್ದೇನೆ, ಯಾರ್ ಭಯ ಇಲ್ದೇನೆ ನಡು ರಸ್ತೆಯಲ್ಲಿ ಇವರು ವೀಲಿಂಗ್ ಅನ್ನ ಮಾಡ್ತಾ ಇರುವಂತದ್ದು. ಅದು Mysuru road RV college road ಏನಿದೆ ಆ ಒಂದು ರೋಡ್ ನಲ್ಲಿ ಈ ಒಂದು ಹುಚ್ಚಾಟ ನಡೀತಾ ಇರುವಂತದ್ದು.